ಮಧುಕರ್ ಶೆಟ್ಟಿ ಯುವ ಬಳಗದ ವತಿಯಿಂದ ದಕ್ಷ ಪ್ರಾಮಾಣಿಕ ಪೊಲೀಸ್ ಅಧಿಕಾರಿ ದಿವಂಗತ ಮಧುಕರ್ ಶೆಟ್ಟಿಯವರ ಐವತ್ಮೂರನೇ ವರ್ಷದ ಹುಟ್ಟುಹಬ್ಬವನ್ನು ಚಿಕ್ಕಮಗಳೂರು ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ವಿಜೃಂಭಣೆಯಿಂದ ಆಚರಿಸಿದರು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆಯವರು ಕೇಕ್ ಕತ್ತರಿಸಿ ಮಧುಕರ್ ಶೆಟ್ಟಿಯವರ ಕುರಿತು ಮಾತನಾಡುತ್ತಾ, ಮಧುಕರ್ ಶೆಟ್ಟಿಯವರು ಒಬ್ಬ ದಕ್ಷ ಪ್ರಾಮಾಣಿಕ ಪೊಲೀಸ್ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ್ದು, ಅವರು ನಮ್ಮೆಲ್ಲರಿಗೂ ಮಾದರಿಯಾಗಿದ್ದಾರೆ ಎಂದರು.
ಒಂದು ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಸೊ ನಾನು ದೇವರಲ್ಲಿ ಪ್ರಾರ್ಥಿಸ್ಕೊತೀನಿ, ಅವರು ಹಾಕಿಕೊಟ್ಟಿರ್ತಕ್ಕಂಥ ಏನು ಆ, ದಾರಿ ದೀಪ ಏನು ತೋರಿಸಿದ್ದಾರೆ, ಅದರಲ್ಲಿ ಎಲ್ಲರೂ ನಾವು ನಡಿಬೇಕು. ನಮಗೆಲ್ಲರಿಗೂ ಆದರ್ಶ, ನಮಗೆಲ್ಲ ರೋಲ್ ಮಾಡೆಲ್. ಅವರು ಮತ್ತೆ ಹುಟ್ಟಿ ಬರಲಿ, ಮತ್ತೆ ಹುಟ್ಟಿ ಬಂದು ಮತ್ತೆ ಇಲ್ಲಿ ಚಿಕ್ಕಮಗಳೂರು ಜಿಲ್ಲೆಗೆ ಎಸ್ ಪಿ ಅಥವಾ ಡಿ ಸಿ ಆಗಿ ಬರಲಿ ಅಂತ ಹೇಳಿ ನಾನು ದೇವರಲ್ಲಿ ಪ್ರಾರ್ಥಿಸ್ಕೊತೇನೆ.
ದಲ್ಲಿ ನಡೆದ್ರೆ ನಿಜವಾದ ಅರ್ಥ ಬರುತ್ತೆ ಅನ್ನೋದು ನನ್ನ ಅನಿಸಿಕೆ. ಯಾರದೇ ಹುಟ್ಟುಹಬ್ಬನ ಒಂದು ಕ್ಷಣದಲ್ಲಿ ನಾವು ಆಚರಿಸಿ ಕ್ಯಾಂಡಲ್ನ ಊದೋದು ದೊಡ್ಡ ವಿಷಯ ಅಲ್ಲ. ಅದನ್ನ ಹೇಗ್ ನೆನಪಿಸ್ಕೋಬೇಕು ಅಂತ ಹೇಳಿದ್ರೆ, ವರ್ಷಕ್ಕೊಮ್ಮೆ ನೆನಪಿಸ್ಕೊಳ್ಳೋದಲ್ಲ. ಈಗ ಇವರು ಸಂಘ ಅನ್ನೋದನ್ನ ಕಟ್ಟಿದ್ದಾರೆ. ಆ ಸಂಘ ಜೀವಂತ ಉಳಿಬೇಕು ಅಂತ ಹೇಳಿದ್ರೆ ಏನ್ ಮಾಡ್ಬೇಕು? ಅವರ ಆದರ್ಶಗಳನ್ನ ಪಾಲಿಸ್ಬೇಕು. ಅವರ ಆದರ್ಶಗಳನ್ನ ಯಾರ ಹೆಸರಲ್ಲಿ ಪಾಲಿಸ್ತಾರೆ? ಅವರು ಮಧುಕರ್ ಶೆಟ್ಟಿ ಅನ್ನೋ ಹೆಸರಿನಲ್ಲಿ ಪಾಲಿಸ್ತಾರೆ. ಹಾಗಾಗಿ ಅವ್ರು ಹಾಕೊಟ್ಟ ಎಲ್ಲದನ್ನು ಮಾಡಕ್ಕಾಗುತ್ತೆ ಅನ್ನೋದು ಸುಳ್ಳು. ಆದ್ರೆ ಚಿಕ್ಕ ಚಿಕ್ಕ ಎಕ್ಸಾಂಪಲ್ ಗಳನ್ನ ತಗೊಂಡು ಒಂದು ಚಿಕ್ಕ ಕೆಲಸ ಮಾಡಿದಾಗ ನಾವೇನ್ ಅನ್ನಿಸ್ಕೋತೀವಿ? ಸೈ ಅಂತ ಅನ್ನಿಸ್ಕೋತೀವಿ. ಆಗಲ್ಲಿ ನಾವು ಎಲ್ಲಾರು ಹೋದ್ವಿ, ಏನೋ ಕೆಲಸಗಳಾಗೋದಿಲ್ಲ, ಎಲ್ಲೋ ಎಂತ ಹೇಳ್ತಾ ಇದ್ರೆ ಅನ್ವಾಂಟೆಡ್ ಥಿಂಗ್ಸ್ ನಡೀತಾ ಇದೆ ಅಥವಾ ಇನ್ನೇನೋ ನಡೀತಾ ಇದೆ. ಆ ಸಂದರ್ಭದಲ್ಲಿ ಈ ಸಂಘಟನೆ ಕಟ್ಕೊಂಡಂತವ್ರು ಅಲ್ಲಿಗೆ ನಾವು ನೆನ್ಪಿಸ್ಕೋತೀವಿ, ಅವ್ರಿಗೆ ಹೇಳಿದ್ರೆ ಮೋಸ್ಟ್ಲಿ ಅವ್ರು ನಮ್ಗೆ ಸಹಾಯ ಮಾಡ್ತಾರೆ ಅಂತ ಹೇಳಿ. ಆಗ ಯಾರ ಹೆಸರು, ಯಾರ ಸಂಘಟನೆ ಅಂತ ಹೇಳಿದಾಗ ಮಧುಕರ್ ಶೆಟ್ಟಿ ಅವರು, ಆ ಅವರ ಆದರ್ಶಗಳನ್ನು ಇನ್ನೂ ಕೂಡ ಪಾಲಿಸ್ತಾರ. ಆಗ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ, ಅಂದ್ರೆ ಚಿಕ್ಕಮಂಗ್ಳೂರಿನಲ್ಲಂತೂ ಅವ್ರ ನೆನಪನ್ನ ಇನ್ನೂ ಉಳಿಸಿರೋಂಥವ್ರು ಇನ್ನೂ ನಮ್ಮೊಳಗಿದ್ದಾರ ಅನ್ನೋ ಒಂದು ಒಳ್ಳೆ ಮೆಸೇಜ್ ಅನ್ನ ಕೊಡೋ ಉದ್ದೇಶದಿಂದ ಈ ಬರ್ತಡೇ ಅಂದ್ರೆ ಹುಟ್ಟುಹಬ್ಬನ ಆಚರಿಸ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಸಹಕರಿಸಬೇಕು.
ಈ ಸಂದರ್ಭದಲ್ಲಿ ಮಧುಕರ್ ಶೆಟ್ಟಿ ಯುವ ಬಳಗದ ಅಧ್ಯಕ್ಷ ಚೌಡಪ್ಪ, ಗುಣ, ಮೋಹನ್, ಭೂಮಿಕಾ ಟಿವಿ ಸಂಸ್ಥಾಪಕರಾದ ಅನಿಲ್ ಆನಂದ್, ದಲಿತಪರ ಸಂಘಟನೆ ಮುಖಂಡರಾದ ಮರ್ಲೆ ಅಣ್ಣಯ್ಯ, ಸಂತೋಷ್ ಲಕ್ಯ, ಹೊನ್ನೇಶ್, ಪೂರ್ಣೇಶ್, ಸುರೇಶ್, ಚೈತ್ರಾ ಗೌಡ, ಆಶಾ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.